ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದ ಹನುಮ ಧ್ವಜ ವಿಚಾರದಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರ ರಾಜಕೀಯ ಉದ್ದೇಶ ನೀಡಿ ಜನರನ್ನ ಪ್ರೇರೇಪಿಸುತ್ತಿದ್ದಾರೆ ಎಂದು ಪುಟ್ಟೇಗೌಡ ಆರೋಪಿಸಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಿಸಿ ಪುಟ್ಟೇಗೌಡರು, ಓಟಿನ ಓಲೈಕೆಗಾಗಿ ಗ್ರಾಮದ ಜನರನ್ನ ಎತ್ತಿಕಟ್ಟಿ ಅಶಾಂತಿ ಉಂಟು ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಕೆರಗೋಡಿನಿಂದ ಮೆರವಣಿಗೆ ಬರುವ ಸಂದರ್ಭದಲ್ಲಿ ಮಂಡ್ಯದ ಜಿಲ್ಲಾ ಕುರುಬ ಸಂಘದ ಸಾರ್ವಜನಿಕ ವಿದ್ಯಾರ್ಥಿ ನಿಲಯಕ್ಕೆ ಕಿಡಿಗೇಡಿಗಳು ನುಗ್ಗಿ ಕಲ್ಲು ಹೊಡೆದು ಹಾಳು ಮಾಡಿದ್ದಾರೆ. ಅಲ್ಲದೆ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರವನ್ನ ಹರಿದು ಹಾಕಿ ಅವಮಾನ ಮಾಡಿದ್ದಾರೆ. ಇದನ್ನ ಜಿಲ್ಲಾ ಕುರುಬರ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಅಲ್ಲದೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದ್ರು.
ಹನುಮ ಧ್ವಜ ಇಡೀ ನಮ್ಮ ಭಾರತೀಯರ ಪ್ರತೀಕ. ಅದು ನಮ್ಮ ಭಾವನೆಗಳು ಕೂಡ. ನಾವೆಲ್ಲರೂ ಕೂಡ ನಾವು ಆರಾಧಕರೇ. ಹನುಮ ಧ್ವಜವನ್ನು ನಾವು ಧರ್ಮ ಮತ್ತು ರಾಜಕಾರಣ ಮತ್ತು ಜನರ ಬದುಕನ್ನು ನಾವೆಲ್ಲ ಒಟ್ಟು ಮಾಡಬಾರ್ದು. ಧರ್ಮವನ್ನು ನಾವು ಸೀಮಿತಗೊಳಿಸ್ತಲೇ ಅದನ್ನು ಸಾರ್ವತ್ರಿಕಗೊಳಿಸಿ ಜನರ ಬದುಕಿನ ಜೊತೆ ಬೆರೆಸೋವಂಥ ಕೆಲಸವನ್ನು ಮಾಡಬಾರ್ದು. ಹನುಮ ಧ್ವಜ ಬಗ್ಗೆ ಭಕ್ತಿ ಎಲ್ರಿಗೂ ಇದೆ, ನಮಗೂ ಇದೆ, ಹಿಂದುಳಿದವ್ರುಗಳಿಗೂ ಇದೆ, ಮುಂದುವರೆದವ್ರಿಗೂ ಇದೆ, ಎಲ್ರಿಗೂ ಇದೆ. ಆದರೆ ಹನುಮ ಧ್ವಜವನ್ನು ನೀವು ರಾಜಕೀಯಕರಣಗೊಳಿಸಿ ನೀವು ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ಇಲ್ಲಿ BJP ಮತ್ತು JDS ಈ ರಾಜ್ಯದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾವೆ. ಅದರ ವಿರುದ್ಧ ಧರ್ಮ ಮತ್ತು ರಾಜಕಾರಣವನ್ನು ಬೆರೆಸಬೇಡಿ ಅನ್ನೋದು ಕೂಡ ನಮ್ಮ ನಿಲುವು.
Suddi 18 ಸದಾ ನಿಮ್ಮೊಂದಿಗೆ.